Dharmastala ದಲ್ಲಿ ನಡೆದಿದೆ ಎನ್ನಲಾದ ಅಸಹಜ ಸಾವುಗಳು ಹಾಗೆ ಶವಗಳನ್ನ ಹೂತಿಟ್ಟಿರೋ ಪ್ರಕರಣ ಈಗ ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ದಿಢೀರಂತ Dharmastala ದಲ್ಲಿ ಪ್ರತ್ಯಕ್ಷವಾಗಿರೋ ಈ ಮಾಸ್ಕ್ ಮ್ಯಾನ್ ಇಪ್ಪತ್ತು ವರ್ಷಗಳ ಹಿಂದೆ ತಾನೇ ಕಾಡುಗಳಲ್ಲಿ ಹೆಣವನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದು ಸಂಚಲನಕ್ಕೆ ಕಾರಣವಾಗಿರೋ ವಿಷಯ. ಈಗ ಸ್ಥಳ ಮಹಜರು ವೇಳೆಯಲ್ಲಿ ಹದಿಮೂರು ಜಾಗಗಳನ್ನ ಆತ ಗುರುತು ಮಾಡಿದ್ದು, ಆ ಸ್ಥಳಗಳಲ್ಲಿ ಇವತ್ತು ಉತ್ಖನನ ಕಾರ್ಯ ನಡೀಬಹುದು. Dharmastala ಶವವನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SIT ತನಿಖೆ ಆಕ್ಟಿವ್ ಆಗಿದೆ. ಸದ್ಯಕ್ಕೆ ಕ್ಯಾಮೆರಾ ಮುಂದೆ ಕಾಣಿಸಿಕೊಂಡಿರೋ ಮಾಸ್ಕ್ ಮ್ಯಾನ್ ನೇತ್ರಾವತಿ ನದಿ ದಡದಲ್ಲಿರೋ ಕಾಡಿನಲ್ಲಿ ಓಡಾಡಿ ತಾನು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿರೋ ಹದಿಮೂರು ಸ್ಥಳಗಳನ್ನ ಗುರುತಿಸಿದ್ದಾನೆ. ಅನಾಮಿಕ ವ್ಯಕ್ತಿ ಗುರುತಿಸಿರೋ ಜಾಗಗಳಲ್ಲಿ ಉತ್ಖನನ ಕಾರ್ಯವನ್ನ ಇವತ್ತು ಮಾಡಬಹುದು. ಆತ ಗುರುತಿಸಿರೋ ಹದಿಮೂರು ಜಾಗಗಳನ್ನ ಅಗೆಯೋದಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಗ್ರಾಮ ಪಂಚಾಯತ್ನಿಂದ ಹನ್ನೆರಡು ಮಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಉತ್ಖನನ ಮಾಡೋದಕ್ಕೆ ಜನ ನಿಯೋಜನೆ ಮಾಡಬೇಕು ಅಂತ SIT ಅಧಿಕಾರಿಗಳು ಗ್ರಾಮ ಪಂಚಾಯತ್ಗೆ ಸೂಚನೆಯನ್ನ ಕೊಟ್ಟಿದ್ರಂತೆ. SIT ಸೂಚನೆ ಮೇರೆಗೆ ಹನ್ನೆರಡು ಮಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಅನಾಮಿಕ ಗುರುತು ಮಾಡಿದ ಜಾಗಗಳನ್ನ ಭಾರೀ ಮಳೆಯ ನಡುವೆ ರಾತ್ರಿ ಇಡೀ ಎಎನ್ಎಫ್ ಕಾಡನ್ನ ಕಾದಿದ್ದಾರೆ. ಮಾಸ್ಕ್ ಮ್ಯಾನ್ ತೋರಿಸಿರೋ ಜಾಗದಲ್ಲಿ ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಸಮ್ಮುಖದಲ್ಲಿ ಉತ್ಖನನ ಕಾರ್ಯ ನಡೆಯುತ್ತೆ. ಪ್ರತಿ ಜಾಗ ಅಗಿಯೋಕೆ ಕನಿಷ್ಠ ನಾಲ್ಕು ಗಂಟೆ ಅವಧಿ ಬೇಕಾಗಬಹುದು. ಸಿಬ್ಬಂದಿ ಕನಿಷ್ಠ ಆರು ಫೀಟ್ನಷ್ಟು ಭೂಮಿ ಅಗೆಯಲಿದ್ದಾರೆ. ಸಾಕ್ಷಿದಾರ ಮತ್ತಷ್ಟು ಅಗೆಯೋದಕ್ಕೆ ಹೇಳಿದ್ರೆ ಮತ್ತೆ ಉತ್ಖನನ ನಡಿಬಹುದು. ಉತ್ಖನನ ಮಾಡುವಾಗ ಅನಾಮಿಕ ವ್ಯಕ್ತಿಯ ಉಪಸ್ಥಿತಿ ಬೇಕಂತಿಲ್ಲ. ಒಂದು ತಂಡ ಉತ್ಖನನ ಮಾಡಿದ್ರೆ ಮತ್ತೊಂದು ತಂಡ ಸ್ಥಳ ಮಹಜರು ಪ್ರಕ್ರಿಯೆ ಮಾಡಬಹುದು. ಒಟ್ಟು ಮೂವತ್ತು ಸ್ಥಳಗಳನ್ನ ಅನಾಮಿಕ ವ್ಯಕ್ತಿ ಗುರುತಿಸೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಮುಸುಕುದಾರಿ ಗುರುತಿಸಿರೋ ಹದಿಮೂರು ಜಾಗಗಳನ್ನ ಟೇಪ್ ಕಟ್ಟಿ ಸೀಲ್ ಮಾಡಿದ್ದಾರೆ. ಜೊತೆಗೆ ಎಲ್ಲಾ ಪ್ರಕ್ರಿಯೆಗಳನ್ನ ವಿಡಿಯೋ ಚಿತ್ರೀಕರಣ ಮಾಡಲಾಗಿದೆ. ಇವತ್ತು ಕೂಡ ಮುಸುಕುಧಾರಿ ವ್ಯಕ್ತಿ ಮತ್ತಷ್ಟು ಜಾಗ ತೋರಿಸೋದಾಗಿ ಹೇಳಿದ್ದಾನಂತೆ. ನಿರ್ದಿಷ್ಟ ಸ್ಥಳದ ನಾಲ್ಕು ದಿಕ್ಕಿನಲ್ಲಿ ಕರ್ಟನ್ ಅಳವಡಿಸಲಾಗುತ್ತೆ. ನಂತರ ಒಳಭಾಗದಲ್ಲಿ ಎಸಿ ಅಥವಾ ತಹಶೀಲ್ದಾರ್ ಸಮ್ಮುಖದಲ್ಲಿ ಎಫ್ಎಸ್ಎಲ್, ಎಸ್ಒಸಿಒ, ಪಂಚರು, SIT ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಹೂಳೆತ್ತೋ ಸಿಬ್ಬಂದಿಯಿಂದ ಮಣ್ಣು ಅಗೆಯೋ ಕಾರ್ಯ ನಡೆಯುತ್ತೆ. ನಂತರ ಯಾವುದಾದ್ರೂ ಅಸ್ಥಿ ಪಂಜರ ಅಥವಾ ಮೃತದೇಹದ ಭಾಗ ಸಿಕ್ಕಿದ್ರೆ ವೈದ್ಯರು ಪರಿಶೀಲನೆ ನಡೆಸಿ ಅಂಗಾಂಗ ಶೇಖರಣೆ ಮಾಡ್ತಾರೆ. ಇದನ್ನ ವೈಜ್ಞಾನಿಕ ರೀತಿಯಲ್ಲಿ ಸ್ಯಾಂಪಲ್ ಸಂಗ್ರಹಿಸಿ ಎಫ್ಎಸ್ಎಲ್ಗೆ ರವಾನೆ ಮಾಡ್ತಾರೆ. ಒಂದು ವೇಳೆ ಮುಸುಕುಧಾರಿ ವ್ಯಕ್ತಿ ತೋರಿಸಿರೋ ಜಾಗದಲ್ಲಿ ಯಾವುದೇ ಅವಶೇಷ ಸಿಗದೇ ಇದ್ರೆ ಆ ಜಾಗವನ್ನ ಮಾರ್ಕ್ ಮಾಡಲಾಗುತ್ತೆ ಅಂತಾನೂ ಹೇಳಲಾಗ್ತಿದೆ. SIT ಅಧಿಕಾರಿಗಳಾದ ಎಂಎನ್ ಅನುಚೇತ್, ಜಿತೇಂದ್ರ ಕುಮಾರ್ ದಯಾಮ, ಸಿಎ ಸೈಮನ್ ಮೊದಲಾದ ಅಧಿಕಾರಿಗಳು ಕೂಡ ಸ್ಥಳದಲ್ಲಿದ್ದರು.